ಮನಲಜ್ಜೆ ಮತ್ತು ಜನಲಜ್ಜೆ ಅಂತ ಎರಡು ಶಬ್ದಗಳಿದ್ದಾವೆ. ಮನಸ್ಸಿಗೆ ನಾಚಿಕೆ ಆದಾಗ ಇಲ್ಲಪ್ಪ ಇದು ನಾನು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಮನಸ್ಸಿನ ಸೂಚನೆಯಂತೆ ನಡ್ಕೊಳ್ಳೋದು, ಅದು ಮನಲಜ್ಜೆ. ಇನ್ನೊಂದು ಜನ ಏನು ಅನ್ಕೋತಾರೋ ಅಂತ ಜನರಿಗೆ ಹೆದರಿ ನಡ್ಕೊಳ್ಳೋದು. ಮುಖ್ಯಮಂತ್ರಿಗಳ ಸ್ವಭಾವ ಮತ್ತು ಹೇಳಿಕೆ ಗಮನಿಸಿದಾಗ ಮನಲಜ್ಜೆ ಅಂತೂ ಇಲ್ವೇ ಇಲ್ಲ. ಮುಖ್ಯಮಂತ್ರಿಯಾಗಿ ಜನಲಜ್ಜೆಯನ್ನು ಬಿಟ್ಬಿಟ್ಟಿದ್ರಿ. ಜನ ಏನು ಅನ್ಕೊಳ್ತಾರೋ ಅನ್ನುವಂಥ ಲಜ್ಜೆಯೂ ಇಲ್ಲದ ಸ್ಥಿತಿಯಲ್ಲಿ ನಿಮ್ಮ ವರ್ತನೆ ಇದೆ. ಭ್ರಷ್ಟಾಚಾರವನ್ನು ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವನ್ನು ಕೊಟ್ಟಿದ್ದೀರಿ. ಇದು ಅಪ್ರಾಮಾಣಿಕವಾಗಿರ್ತಕ್ಕಂಥ ಸುಳ್ಳನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವೇ ಹೊರತು ಪ್ರಾಮಾಣಿಕ ಉತ್ತರ ಅಲ್ಲ. ಮಾವು ಮೈದ ಇವ್ರಿಗೆ ಗಿಫ್ಟ್ ಡೀಡ್ ಮಾಡ್ಕೊಡ್ತಾನಲ್ಲ 2010ರಲ್ಲಿ RTCಯಲ್ಲಿ ಮೂಡ ಮತ್ತು ಕನ್ವರ್ಷನ್ ಆಗಿದೆ ಅಂತಲೇ ಕಂಡು ಬರ್ತಾ ಇದೆ. RTCನಲ್ಲಿ ಮೂಡ ಹೆಸರಲ್ಲೇ ಇದೆ, ಕನ್ವರ್ಷನ್ ಆಗಿದೆ ಅಂತ ಕಂಡು ಬರ್ತಾ ಇದೆ. ಇದೆಲ್ಲ ಪ್ರಕರಣ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರೋದು ಸ್ಪಷ್ಟ ಆಗುತ್ತೆ. ಮೂಡ ಅತಿಕ್ರಮಿಸಿಕೊಳ್ಳೋದಕ್ಕೆ ಮುಂಚೆ ಒಬ್ಬ ದಲಿತ ಸಮಾಜದ ವ್ಯಕ್ತಿ ಜವರ ಅನ್ನೋರಿಗೆ ಸೇರಿದ ಭೂಮಿ ಇದು. ಅಲ್ಲೂ ಕೂಡ ಆ ಜವರ ಅವ್ರನ್ನ ವಂಚನೆ ಮಾಡಿರೋದು ಸ್ಪಷ್ಟ ಆಗುತ್ತೆ. ದಲಿತರಿಗೆ ಮೋಸ ಮಾಡಿರೋದು ಬಹಳ ಸ್ಪಷ್ಟ ಆಗುತ್ತೆ.